Hello my dear horror lovers, ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಹಿಂದಿಯಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋ ಅಂಥ ಮುಂಜಿಯಾ ಅನ್ನೋ ಹಾರರ್ ಕಮ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಆದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನರು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಅವರೆಲ್ರಿಗೂ ಕೂಡ ತುಂಬ ತುಂಬ ತುಂಬಾ thanks. ಆದರೆ ಲೈಕ್ ಮಾಡೋದ್ರಿಂದ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ನೋದು ನನಗೆ ಅರ್ಥ ಆಗುತ್ತೆ. ಹಾಗೆಯೇ ವಿತ್ ಸ್ಮೈಲ್ ಒಂದು ಚಿಕ್ಕ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವೀಗ ನೋಡ್ತಾ ಇದ್ದೀವಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಏನು ನಡೆದಿದೆ ಅನ್ನೋದನ್ನ. ಗೋಟಿಯ ಅನ್ನೋ ಹುಡುಗನ್ನ ನೋಡ್ತೀವಿ. ಅವನಂತೂ ತುಂಬಾನೇ ತಲಹರಟೆ ಆಗಿರ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಎದುರುಗಡೆ ಮನೆ ಇದ್ದಂಥ ಮುನ್ನಿ ಅನ್ನೋ ಹುಡುಗಿನ ತುಂಬಾ ಪ್ರೀತಿಸ್ತಾ ಇರ್ತಾನೆ. ಆದ್ರೆ ಗೋಟಿಯಾಗಿಂತ ಮುನ್ನಿ ಎಂಟು ವರ್ಷ ದೊಡ್ಡೋಳಾಗಿರ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ಸದ್ಯದ್ರಲ್ಲಿಯೇ ಮುನ್ನಿಯ ಮದುವೆ ಕೂಡ ಫಿಕ್ಸ್ ಆಗಿರತ್ತೆ. ಗೋಟಿಯ ಹೇಗಾದ್ರೂ ಸರಿ ಮದುವೆ ಮಾಡ್ಕೊಳ್ಳೋ ಅಂತ ಹುಡುಗನ ಸಾಯಿಸೋದಕ್ಕೂ ಕೂಡ ಪ್ರಯತ್ನ ಪಡ್ತಾನೆ. ಅನ್ಫಾರ್ಚುನೇಟ್ಲಿ ಅದು ಸಾಧ್ಯ ಆಗೋದಿಲ್ಲ.
ಈ ವಿಷಯ
ಗೋಟಿಯ ತಾಯಿಗೆ ಗೊತ್ತಾಗತ್ತೆ. ಇದರಿಂದ ಗೋಟಿಯ ಮೇಲೆ ಕೋಪ ಬಂದು ಒಂದು ಕೋಲ್ ತಗೊಂಡು ಗೋಟಿಯಾನ ತುಂಬಾ ಹೊಡೆದ್ ಬಿಡ್ತಾರೆ. ಯಾವಾಗ್ಲೂ ಗೋಟಿಯ ಗಲಾಟೆ ಮಾಡ್ದಾಗೆಲ್ಲ ಆ ಕೋಲ್ನಲ್ಲೇ ಹೊಡಿತಾ ಇದ್ದಿದ್ರಿಂದ ಆ ಕೋಲ್ನ ನೋಡಿದ್ರೆ ಗೋಟಿಯಾಗೆ ತುಂಬಾನೇ ಭಯ ಆಗ್ತಾ ಇರತ್ತೆ. ಹಾಗೇನೆ ಅವನು ಇಷ್ಟಕ್ಕೊಂದು ರಚ್ಚೆ ಹಿಡಿತಾ ಇರೋದ್ರಿಂದ ಅವನಿಗೆ ಮುಂಡನ್ ಮಾಡಿದ್ರೆ ಅಂದ್ರೆ ಉಪನಯನ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ ಅನ್ಕೊಂಡಂತ ಗೋಟಿಯ ತಾಯಿ ಗೋಟಿಯಾಗೆ ಉಪನಯನ್ ಹಾಗೆ ಮುಂಡನ್ ಮಾಡಿಸ್ತಾರೆ.
ಗೋಟಿ
ಅವರು ಮಾಡಿಸೋ ಅಂತ ದಿವಸನೇ ಅವ್ರ ಎದುರುಗಡೆ ಮನೆಯಲ್ಲೇನೆ ಮುನ್ನಿ ಮದುವೆ ಕೂಡ ನಡೆದೋಗುತ್ತೆ. ಗೋಟಿ ಅವಳನ್ನ ಎಷ್ಟು ಪ್ರೀತಿಸ್ತಾ ಇರ್ತಾನೆ ಅಂತಂದ್ರೆ ಅವ್ರ ಅಮ್ಮನ ಹತ್ರ ಇನ್ ಏಳು ಜನ್ಮ ಬಂದರೂ ಕೂಡ ಮುನ್ನಿನ ನಾನು ಪ್ರೀತಿಸೋದಂತೂ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅವತ್ತಿನ ದಿವಸ ರಾತ್ರಿನೇ ಅವನಿಗಿದ್ದಂಥ ಒಬ್ಳು ತಂಗಿ ಗೀತಾನ ಕರ್ಕೊಂಡು ಚಟಿಕ್ವಾಡಿ ಅನ್ನೋ ಕಾಡಿಗೆ ಹೋಗ್ತಾ ಇರ್ತಾನೆ. ಇದನ್ನ ನೋಡ್ದಂತ ಗೀತಾ, ಏನಕ್ಕೋಸ್ಕರ ನನ್ನನ್ನು ಇಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ ಅಣ್ಣ, ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅಣ್ಣನೇ ನಿನ್ ಜೊತೆ ಇರುವಾಗ ಭಯ ಏನಕ್ಕೆ ಅಂತ ಹೇಳ್ದಂತ ಗೋಟಿಯ ಗೀತಾನ ಸೀದಾ ಕಾಡಿಗೆ ಕರ್ಕೊಂಡು ಹೋಗ್ತಾನೆ. ಹಾಗೇನೆ ಅಲ್ಲಿ ವಶೀಕರಣ ಕಾಲಜಾದು ಪೂಜೆ ಮಾಡೋದಕ್ಕೂ ಸ್ಟಾರ್ಟ್ ಮಾಡ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಗೀತಾಗೆ ಅಯೋಮಯ ಆಗಿರತ್ತೆ. ಹಾಗೇನೆ ಪೂಜೆ ಮಾಡ್ತಾ ಮಾಡ್ತಾ ಗೋಟಿಯ ಆ ಒಂದು ವಶೀಕರಣಕ್ಕೆ ತನ್ನ ಸ್ವಂತ ತಂಗಿ ಗೀತಾನೇ ಬಲಿ ಕೊಡ್ಲಿಕ್ಕೆ ಅಂತ ನೋಡಿದಾಗ ಇದು ಅರ್ಥ ಮಾಡ್ಕೊಂಡಂತ ಗೀತಾ ತನ್ನನ್ನು ತಾನು ರಕ್ಷಿಸ್ಕೊಳ್ಳೋದಕ್ಕೋಸ್ಕರ ಗೋಟಿಯನ್ನ ಜೋರಾಗಿ ದಬ್ಬಿ ಅಲ್ಲಿಂದ ಅವರಮ್ಮ ಎಲ್ರನ್ನೂ ಕೂಡ ಕರ್ಕೊಂಬರೋದಕ್ಕೆ ಹೋಗ್ತಾಳೆ. ಅನ್ಫಾರ್ಚುನೇಟ್ಲಿ ದಬ್ಬಿದ ಫೋರ್ಸಿಂದ ಗೋಟಿಯ ತಲೆ ಅಲ್ಲೇ ಇದ್ದಂತ ಒಂದು ಕಲ್ಲಿಗೆ ಬಡ್ದಿದ್ರಿಂದ ಗೋಟಿಯ ಅಲ್ಲೇ ಸತ್ತೋಗ್ಬಿಡ್ತಾನೆ.
ಗೋಟಿ
ಇದನ್ನ ನೋಡ್ದಂತ ಗೋಟಿಯ ಪೇರೆಂಟ್ಸ್ಗಂತೂ ತುಂಬಾನೇ ಬೇಜಾರಾಗತ್ತೆ. ಅವತ್ತಿನ ದಿವಸನೇ ಗೋಟಿಯಾದು ಅಂತ್ಯ ಸಂಸ್ಕಾರ ಕೂಡ ಆಗತ್ತೆ. ಹಾಗೇನೆ ಅದರಿಂದ ಬಂದಂತ ಬೂದಿನ ಈಗ ಗೋಟಿಯ ಯಾವ ಮರದ ಹತ್ರ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದ್ನೋ ಅದೇ ಮರದ ಹತ್ರ ಸುರಿದು ಒಂದು ದಾರ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ನೋಡ್ದಂತ ಗೋಟಿಯ ತಂಗಿ ಗೀತಾ ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ಕೇಳೋವಾಗ, ಯಾವ ಹುಡುಗನ್ಗೆ ಮುಂಡನ್ ಮಾಡಿರ್ತಾರೋ ಆ ಹುಡುಗ ಏನಾದ್ರೂ ಹತ್ತು ದಿವ್ಸಕ್ಕಿಂತ ಮುಂಚೆನೆ ಸತ್ತೋದ್ರೆ ಒಂದು ಅವನು ಬ್ರಹ್ಮರಾಕ್ಷಸ ಆಗ್ತಾನೆ, ಇಲ್ಲ ಅಂತಂದ್ರೆ ತುಂಬಾನೇ ಭಯಂಕರವಾಗಿರೋ ಅಂತ ಮುಂಜೆಯ ಆಗುವಂಥ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಈ ಆತ್ಮ ಯಾರಿಗೂ ಕಾಟ ಕೊಡಬಾರ್ದು ಅಂತಂದ್ರೆ ನಾವು ಈ ಆತ್ಮನ ಇಲ್ಲೇ ಬಂಧಿಸಿಡ್ಬೇಕು ಅಂತ ಹೇಳ್ತಾರೆ. ಹಾಗೇನೆ ಇವಾಗ ಸ್ಟೋರಿ ಪ್ರೆಸೆಂಟ್ಗೆ ಬರುತ್ತೆ. ಈ ಪ್ರೆಸೆಂಟ್ ಸೀನ್ ನಲ್ಲಿ ನಾವು ಬಿಟ್ಟು ಅನ್ನೋ ಹುಡುಗನ ನೋಡ್ತೀವಿ. ಇವನಂತೂ ಎಲ್ಲ ವಿಷಯಕ್ಕೂ ಕೂಡ ತುಂಬಾನೇ ಎದುರುತ್ತಾ ಇರ್ತಾನೆ. ಹಾಗೇನೆ ಬಿಟ್ಟುಗೆ ಪಮ್ಮಿ ಅನ್ನೋ ಅಮ್ಮ ಹಾಗೇನೆ ತುಂಬಾ ಪ್ರೀತಿಸೋ ಅಂತ ಒಬ್ರು ಅಜ್ಜಿ ಕೂಡ ಇರ್ತಾರೆ. ಹಾಗೇನೆ ಬಿಟ್ಟು ಅಮ್ಮ ಪಮ್ಮಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಪಮ್ಮಿ ಹಾಗೆ ಬಿಟ್ಟು ಇಬ್ರು ಕೂಡ ಸೇರ್ಕೊಂಡು ಒಂದು ಬ್ಯೂಟಿ ಪಾರ್ಲರ್ನ ರನ್ ಮಾಡ್ತಾ ಇರ್ತಾರೆ. ಬಿಟ್ಟುಗೆ ಹೇರ್ ಡಿಸೈನಿಂಗ್ ಕೋರ್ಸ್ನ ಕಲಿಬೇಕು ಅಂತ ತುಂಬಾನೇ ಇಷ್ಟ ಇರುತ್ತೆ. ಇದಕ್ಕೋಸ್ಕರ ಬಿಟ್ಟುಗೆ ಸ್ಕಾಲರ್ಶಿಪ್ ಕೂಡ ಬಂದಿರತ್ತೆ. ಆದ್ರೆ ಅವ್ರ ಅಮ್ಮನ್ಗೆ ಬಿಟ್ಟುನ ದೂರ ಕಳ್ಸೋದಕ್ಕೆ ಸ್ವಲ್ಪನೂ ಕೂಡ ಇಷ್ಟ ಇರೋದಿಲ್ಲ. ಇನ್ನು ಬಿಟ್ಟು ತಂದೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವ್ರ ಈ ಭೂಮಿ ಮೇಲೆ ಇಲ್ಲ. ಆದ್ರೆ ಬಿಟ್ಟುಗ್ ಮಾತ್ರ ಅವ್ರ ತಂದೆ ಹೇಗ್ ಸತ್ತೋದ್ರು, ಅವ್ರ ತಂದೆ ಯಾರು ಅನ್ನೋದ್ರ ಬಗ್ಗೆ ಸ್ವಲ್ಪನೂ ಕೂಡ ಗೊತ್ತಾಗದೆ ಇರೋ ರೀತಿ ನೋಡ್ಕೊಂಡಿರ್ತಾರೆ. ಹಾಗೇನೆ ಬಿಟ್ಟುಗೆ ಸ್ಪೀಲ್ಬರ್ಗ್ ಅನ್ನೋ ಒಬ್ಬ ಬೆಸ್ಟ್ ಫ್ರೆಂಡ್ ಕೂಡ ಇರ್ತಾನೆ. ಅವನು ವಿಡಿಯೋ ಎಡಿಟಿಂಗ್ ಹಾಗೇನೆ ಕ್ಯಾಮ್ರಾದಲ್ಲಿ ಶೂಟ್ಸ್ ಮಾಡುವಂತ ವರ್ಕ್ ಕೂಡ ಮಾಡ್ತಾ ಇರ್ತಾನೆ. ಹಾಗೇನೆ ಬಿಟ್ಟುಗೆ ಬೆಲ್ಲ ಅನ್ನೋ ಚೈಲ್ಡ್ಹುಡ್ ಫ್ರೆಂಡ್ ಇರ್ತಾಳೆ. ಬೆಲ್ಲನ ಬಿಟ್ಟು ತುಂಬಾನೇ ಪ್ರೀತಿಸ್ತಾ ಇರ್ತಾನೆ. ಬೆಲ್ಲ ಮಾತ್ರ ಬಿಟ್ಟುನ ಫ್ರೆಂಡ್ ಝೋನಲ್ಲಿ ನೋಡ್ತಾ ಇರ್ತಾಳೆ. ಹಾಗೇನೆ ಬೆಲ್ಲಾಗೆ ಕೋಬಾ ಅನ್ನೋ ಫಾರಿನ್ ಫ್ರೆಂಡ್ ಕೂಡ ಇರ್ತಾನೆ. ಸೊ ಒಂದ್ ದಿವ್ಸ ಬೆಲ್ಲ ಅವಳ ಒಂದು ಜುಂಬಾ ಕ್ಲಾಸ್ನ ಓಪನ್ ಮಾಡೋ ಅಂತ ಟೈಮ್ನಲ್ಲಿ ಎಲ್ಲರೆದ್ರಿಗೂ ಕೋಬಾ ಬೆಲ್ಲನ ಪ್ರಪೋಸ್ ಮಾಡ್ತಾನೆ. ಇದಕ್ಕೆ ಬೆಲ್ಲ ಕೂಡ ಸರಿ ಅಂತ ಒಪ್ಕೊಳ್ತಾಳೆ. ಹಾಗೇನೆ ಬಿಟ್ಟುಗೆ ಒಂದೊಂದ್ಸಲ ಗೋಟಿಯ ಬೂದಿ ಇರೋ ಅಂತ ಚತುಕ್ವಾಡಿ ಕಾಡೆಲ್ಲ ಕಾಣಿಸ್ಕೊಳ್ತಾ ಇರತ್ತೆ. ಸೊ ಇದರಿಂದ ಬಿಟ್ಟು ಯಾವಾಗ್ಲೂ ಕೂಡ ತುಂಬಾನೇ ಎದುರುಕೊಳ್ತಾ ಇರ್ತಾನೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಬಿಟ್ಟು ಹಾಗೆ ಬಿಟ್ಟುವಿನಮ್ಮ ಪಮ್ಮಿ ಹಾಗೆ ಅವ್ರ ಅಜ್ಜಿ ಎಲ್ರೂ ಕೂಡ ನಾವ್ ಈ ಮುಂಚೆನೆ ನೋಡ್ದಂತ ಕಾನ್ಕೋನ್ ಹಳ್ಳಿಗೆ ಬರ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಅವ್ರ ಚಿಕ್ಕಪ್ಪನ ಮಗಳು ರುಕ್ಕುದು ಎಂಗೇಜ್ಮೆಂಟ್ ಇರತ್ತೆ, ಅದಕ್ಕೋಸ್ಕರ ಈ ಹಳ್ಳಿಗೆ ಬಿಟ್ಟುನ ಕರ್ಕೊಂಬರ್ಲಿಕ್ಕೆ ಪಮ್ಮಿಗೆ ಸ್ವಲ್ಪನೂ ಕೂಡ ಇಷ್ಟ ಇರೋದಿಲ್ಲ. ಯಾಕೆ ಅಂತಂದ್ರೆ ಈ ಮುಂಚೆನೆ ಪಮ್ಮಿ ಹಾಗೆ ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ಬಂದಿರೋವಾಗ ಪಮ್ಮಿ ಅವ್ರ ಗಂಡನ ಕಳ್ಕೊಂಡಿರ್ತಾರೆ. ಸೊ ಇದೇ ವಿಷಯವಾಗಿ ಬಿಟ್ಟುವಿನ ಚಿಕ್ಕಪ್ಪ ಬಾಲು ಜೊತೆಗೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಕೂಡ ಇರುತ್ತೆ. ಆದ್ರೆ ಈಗ ಬಾಲು ಆ ಒಂದು ಪ್ರಾಪರ್ಟಿನ ಮಾರ್ಲಿಕ್ಕೋಸ್ಕರ ಪಮ್ಮಿಗೆ ಸೈನ್ ಮಾಡೋದಕ್ಕೆ ಹೇಳ್ತಾ ಇರ್ತಾರೆ. ಆದ್ರೆ ಬಾಲುವಿನ ತಾಯಿ ಅಂದ್ರೆ ಬಿಟ್ಟುವಿನ ಅಜ್ಜಿ ಆ ಪ್ರಾಪರ್ಟಿ ಶಾಪಗ್ರಸ್ತವಾಗಿದೆ, ಅದನ್ನ ಮಾರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಬಾಲು ಅವ್ರ ತಾಯಿ ಜೊತೆಗೆ ತುಂಬಾ ಜೋರ್ ಜಗಳ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಹಾಗೇನೆ ನಿನ್ ದೊಡ್ಡ ಮಗ ಏನಾದ್ರೂ ಕೇಳಿದ್ದಿದ್ರೆ ಸೈನ್ ಮಾಡ್ಕೊಡ್ತಾ ಇದ್ದೆ ಅಲ್ವಾ, ಆದ್ರೆ ಏನ್ ಮಾಡಕ್ಕಾಗುತ್ತೆ, ಅವನು ನೀರ್ನಲ್ಲಿ ಮುಳುಗಿ ಸತ್ತೋದ ಅಲ್ವಾ ಅಂತ ಹೇಳ್ತಾ ಇರೋವಾಗ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಂತ ಬಿಟ್ಟು ತುಂಬಾ ಬೇಜಾರಿನಿಂದ ಬಾಲು ಹತ್ರನೇ ಡೈರೆಕ್ಟ್ ಆಗಿ ನಮ್ ತಂದೆ ಹೇಗ್ ಸತ್ತೋದ್ರು ಅಂತ ಕೇಳ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ಬಾಲು ಚಿಟಕ್ವಾಡಿನಲ್ಲಿರುವಂತ ಮರನ ಕತ್ತರಿಸ್ಲಿಕ್ಕೋಸ್ಕರ ನಿಮ್ ತಂದೆ ಚಿಟಕ್ವಾಡಿಗೆ ಹೋದಾಗ ಅಲ್ಲೇ ಇರೋಂಥ ನೀರ್ನಲ್ಲಿ ಮುಳುಗಿ ಸತ್ತೋದ, ನಿಮ್ಮಪ್ಪ ಸಾಯೋವಾಗ ನಿಮ್ಮಪ್ಪನ್ಗೆ ಹುಚ್ಚಿಡ್ದಿತ್ತು ಅನ್ಸುತ್ತೆ ಅಂತ ಹೇಳಿ ಬಿಟ್ಟುವಿನ ಅಪ್ಪನ್ಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಬಿಟ್ಟುಗಂತೂ ತುಂಬಾನೇ ಹರ್ಟ್ ಆಗತ್ತೆ. ಸೊ ಇದೇ ಬೇಜಾರ್ನಲ್ಲಿ ಬಿಟ್ಟು ಸೀದಾ ಗಾಡಿ ತಗೊಂಡು ಅಲ್ಲಿ ಏನಿರ್ಬೋದು ಚಿಟಕ್ವಾಡಿನಲ್ಲಿರುವಂತ ಮರದಲ್ಲಿ ಅಂತ ನೋಡ್ಕೋಸ್ಕರ ಸೀದಾ ಚಿಟಕ್ವಾಡಿಗೆ ಬಂದ್ಬಿಡ್ತಾರೆ. ಆದ್ರೆ ಚಿಟಕ್ವಾಡಿನಲ್ಲಿರುವಂತ ಮರದ ಹತ್ರ ಗೋಟಿಯ ಆತ್ಮನ ಬಂದಿ ಮಾಡಿರ್ತಾರಲ್ವಾ, ಸೊ ಅದಿವಾಗ ಭಯಂಕರವಾದಂತ ಮುಂಜಿಯ ಆಗ್ಬಿಟ್ಟಿರತ್ತೆ.
ಸೊ ತನ್ನ ರಕ್ತ ಸಂಬಂಧಿ ಇವಾಗ ಆ ಚಿತುಕ್ವಾಡಿಗೆ ಬಂದಿರೋದನ್ನ ನೋಡಿ ಮುಂಜಿಯಾಗಂತೂ ಸಖತ್ ಖುಷಿಯಾಗಿ ಅಲ್ಲೇನೆ ಬಿಟ್ಟುನ ಬಂದಿ ಮಾಡ್ಕೊಳ್ಳುತ್ತೆ. ಆಲ್ರೆಡಿ ಚಿಟುಕ್ವಾಡಿಗೆ ಹೋಗಿರೋಂಥ ವಿಷಯ ಅಜ್ಜಿಗೂ ಕೂಡ ಗೊತ್ತಾಗಿ ಇದ್ರಿಂದ ಬಿಟ್ಟುನ ಹುಡ್ಕೊಂಡು ಸೀದಾ ಚಿತುಕ್ವಾಡಿಗೆ ಬಂದಂತ ಅಜ್ಜಿ ಜೊತೆಗೆ ಒಂದು ಕೋಲ್ನು ಕೂಡ ತಗೊಂಡ್ ಬಂದಿರ್ತಾರೆ. ಆ ಕೋಲ್ ಬೇರೆ ಯಾವುದು ಅಲ್ಲ, ಚಿಕ್ಕ ವಯಸ್ಸಿನಲ್ಲಿ ಗೋಟಿಯಾಗೆ ಅವರಮ್ಮ ಹೊಡಿತಾ ಇದ್ರಲ್ವಾ, ಸೊ ಅದೇ ಕೋಲು. ಈಗಲೂ ಕೂಡ ಗೋಟಿಯ ಮುಂಜಿ ಆದ್ರೂ ಕೂಡ ಆ ಕೋಲ್ನ ನೋಡಿದ್ರೆ ತುಂಬಾನೇ ಹೆದರ್ಕೊಳ್ತಾ ಇರತ್ತೆ. ಫೈನಲಿ ಆ ಮರಗಳಿಗೆ ಅಜ್ಜಿಯ ಕೋಲ್ನಿಂದ ಹೊಡೆದಿದ್ರಿಂದ ಮುಂಜಿಯ ಬಿಟ್ಟುನ ಆ ಮರಗಳಿಂದ ರಿಲೀಸ್ ಮಾಡುತ್ತೆ. ಹಾಗೇನೆ ಮುಂಜಿಯ ಕೈಯಿಂದ ತಪ್ಪಿಸ್ಕೊಂಡು ಚಿತುಕ್ವಾಡಿಯಿಂದ ಇನ್ನೇನ್ ಆಚೆ ಬರ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಮುಂಜಿಯ ತನ್ನ ಹಸ್ತದಿಂದ ಬಿಟ್ಟುವಿನ ಬೆನ್ಮೇಲೆ ಒಂದು ದೊಡ್ಡ ಮಾರ್ಕ್ ಮಾಡ್ಬಿಡತ್ತೆ. ಹಾಗೇನೆ ಬಿಟ್ಟುವಿನ ಅಜ್ಜಿ ಬೇರೆ ಯಾರು ಅಲ್ಲ, ಗೋಟಿಯ ತಂಗಿನೇ ಆಗಿರ್ತಾರೆ. ಹಾಗೇನೆ ಅವರಿಬ್ರು ಕೂಡ ಸೇಫ್ ಆಗಿ ಸಮುದ್ರದಿಂದ ಆಚೆ ಬಂದ್ಮೇಲೆ ಬಿಟ್ಟು ಅವ್ರ ಅಜ್ಜಿ ಹತ್ರ ಇನ್ಯಾವತ್ತೂ ಕೂಡ ಮುಂಜಿಯ ಈ ಸಮುದ್ರ ಬಿಟ್ಟು ಆಚೆ ಬರೋಲ್ಲ ಅಲ್ವಾ ಅಂತ ಕೇಳೋವಾಗ ಬಿಟ್ಟುವಿನ ಬೆನ್ಮೇಲಿದ್ದಂತ ಮುಂಜಿಯ ಕೈಗುರ್ತು ಜೋರಾಗಿ ಬ್ಲಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಆಗ್ಲೇನೆ ಸಮುದ್ರ ಬಿಟ್ಟು ಆಚೆ ಬಂದಂತ ಮುಂಜಿಯ ಅಜ್ಜಿಯ ಕುತ್ತಿಗೆನ ಜೋರಾಗಿ ಹಿಚ್ಕಿ ಸಾಯಿಸ್ಬಿಡತ್ತೆ. ಸೊ ಇದನ್ನ ನೋಡ್ದಂತ ಬಿಟ್ಟು ಅಲ್ಲೇ ಜ್ಞಾನ ತಪ್ಪಿ ಬಿದ್ದೋಗ್ತಾನೆ. ಜ್ಞಾನ ಬರೋಷ್ಟ್ರೊಳಗಾಗ್ಲೇನೆ ಬಿಟ್ಟು ಆಸ್ಪತ್ರೆನಲ್ಲಿ ಇರ್ತಾನೆ. ಆಗ ಗೊತ್ತಾಗತ್ತೆ ತನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದಂತ ಹಾಗೆ ತಾನು ತುಂಬಾ ಪ್ರೀತಿಸ್ತಾ ಇದ್ದಂತ ಒಂದು ಜೀವ ಇವಾಗ ತನ್ನೊಂದಿಗಿಲ್ಲ ಅಂತ. ಹಾಗೇನೆ ಬಿಟ್ಟುವಿನ ಚಿಕ್ಕಪ್ಪ ಬಾಲು ಬಿಟ್ಟುವಿನ ಅಜ್ಜಿ ಸತ್ತೋಗಿದ್ರ ಸಂಪೂರ್ಣ ಹೊಣೆನ ಬಿಟ್ಟು ಮೇಲೆ ಹಾಕ್ತಾರೆ. ಅಷ್ಟ್ ಮಾತ್ರ ಅಲ್ಲದೆ ಬಿಟ್ಟು ಕಸಿನ್ ರುಕ್ಕುದು ಕೂಡ ನಿಶ್ಚಿತಾರ್ಥ ಪೋಸ್ಟ್ಪೋನ್ ಆಗ್ಬಿಡುತ್ತೆ. ಇದರಿಂದ ಅವ್ರ ಚಿಕ್ಕಪ್ಪನ್ಗೆ ಇನ್ನೂ ಕೂಡ ಜಾಸ್ತಿ ಬಿಟ್ಟು ಮೇಲೆ ಕೋಪ ಬಂದು ತುಂಬಾನೇ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಬಿಟ್ಟು ಹಾಗೆ ಪಮ್ಮಿಗೆ ತುಂಬಾನೇ ಬೇಜಾರಾಗಿ ಅವರಿಬ್ರು ಕೂಡ ವಾಪಸ್ ಪುಣೆಗೆ ಹೋಗ್ಲಿಕ್ಕೆ ಅಂತ ಬಸ್ನಲ್ಲಿ ಕೂತಾಗ ಬಿಟ್ಟು ಗೊತ್ತಾಗೋದು ಏನು ಅಂತಂದ್ರೆ ಮುಂಜಿಯ ತನ್ನ ಜೊತೆಗೆ ಬರ್ತಾ ಇದೆ ಅನ್ನೋದು. ಹಾಗೇನೆ ಮುಂಜಿಯ ಬರೀ ತನ್ನ ರಕ್ತ ಸಂಬಂಧಿಕರಿಗೆ ಮಾತ್ರ ಕಾಣಿಸ್ತಾ ಇರುತ್ತೆ, ಬಸ್ನಲ್ಲಿರೋ ಅಂತ ಮತ್ಯಾರಿಗೂ ಕೂಡ ಕಾಣಿಸ್ತಾ ಇರೋದಿಲ್ಲ. ಮುಂಜಿಯ ಬಸ್ನಲ್ಲಿ ಬಿಟ್ಟುಗೆ ತುಂಬಾನೇ ಟಾರ್ಚರ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಬಿಟ್ಟುಗಂತೂ ತುಂಬಾನೇ ಭಯ ಆಗತ್ತೆ. ಬಸ್ಸಲ್ಲೆಲ್ಲ ಟಾರ್ಚರ್ನ ಅನುಭವಿಸಿದಂತ ಬಿಟ್ಟು ಪುಣೆಗೆ ಬಂದ್ಮೇಲೂ ಕೂಡ ಮುಂಜಿಯ ಟಾರ್ಚರ್ ತಪ್ಪೋಗಿರೋದಿಲ್ಲ. ಪ್ರತಿ ರಾತ್ರಿನೂ ಕೂಡ ಬಿಟ್ಟುಯಿಂದ ಹೊರಬಂದಂತ ಮುಂಜಿಯ ಬಿಟ್ಟುಗೆ ಹೊಡೆದು ಮಾಡಿ ಟಾರ್ಚರ್ ಮಾಡ್ತಾನೆ ಇರುತ್ತೆ. ಇದರಿಂದ ಬಿಟ್ಟುಗೆ ಕರೆಕ್ಟಾಗಿ ನಿದ್ರೆ ಕೂಡ ಮಾಡೋಕ್ಕಾಗ್ತಾ ಇರೋದಿಲ್ಲ. ಹೇಗಾದ್ರೂ ಸರಿ ಅದ್ರ ಲವರ್ ಮುನ್ನಿನ ಹುಡ್ಕು ಅಂತ ಹೇಳಿ ಟಾರ್ಚರ್ ಮಾಡ್ತಾ ಇರುತ್ತೆ. ಸೊ ಬಿಟ್ಟು ಕರೆಕ್ಟಾಗಿ ನಿದ್ರೆ ಮಾಡ್ತಾ ಇರೋದಿಲ್ಲ ಅಲ್ವಾ, ಅವನ ಕಣ್ಣೆಲ್ಲ ಊದ್ಕೊಳ್ತಾ ಇರುತ್ತೆ. ಇದನ್ನ ನೋಡಿದಂಥ ಪಮ್ಮಿ ಅವ್ರ ಅಜ್ಜಿ ಸತ್ತೋಗಿದ್ರಿಂದ ಬಿಟ್ಟು ಡ್ರಗ್ಗಿಗೆ ಅಡಿಕ್ಟ್ ಆಗಿರ್ಬೋದು ಅಂತ ಅವ್ರ ಫ್ರೆಂಡ್ ಹತ್ರ ಕಂಪ್ಲೇಂಟ್ ಮಾಡ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಸ್ಪೀಲ್ಬರ್ಗ್ ಬಿಟ್ಟು ಹತ್ರ ಬಂದು ಮಾತಾಡೋವಾಗ ಗೊತ್ತಾಗುತ್ತೆ ಮುಂಜಿಯ ಟಾರ್ಚರ್ ಮಾಡ್ತಾ ಇರೋದು. ಆದ್ರೆ ಇದನ್ನ ಸ್ಪೀಲ್ಬರ್ಗ್ ಕೂಡ ಸ್ಟಾರ್ಟಿಂಗ್ ಅಲ್ಲಿ ನಂಬೋದಿಲ್ಲ, ಅವ್ರಿಗೆ ಅನುಭವ ಆದಾಗ ನಂಬೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಮುನ್ನಿನ ಇವಾಗ ಎಲ್ಲಿ ಹುಡ್ಕೋದು ಅಂತ ಯೋಚನೆ ಮಾಡ್ತಾ ಇರೋವಾಗ ಮುನ್ನಿ ಕೂಡ ಅವ್ರ ಚಿಕ್ಕಪ್ಪನೂರ್ನವ್ರೆ ಅಂತ ಗೊತ್ತಾಗಿದ್ರಿಂದ ಆಗ್ಲೇನೆ ಅವ್ರ ಕಸಿನ್ ಸಿಸ್ಟರ್ ರುಕ್ಕುಗೆ ಫೋನ್ ಮಾಡಿ ಮುನ್ನಿ ಬಗ್ಗೆ ವಿಚಾರಿಸೋದಕ್ಕೆ ಹೇಳ್ತಾರೆ. ಸೊ ಸುತ್ತಮುತ್ತ ವಿಚಾರಿಸಿದಂತ ರುಕ್ಕು ಮುನ್ನಿ ಫೋಟೋನ ಕಳಿಸ್ತಾರೆ. ಮುನ್ನಿ ಫೋಟೋನ ನೋಡಿದಂತ ಸ್ಪೀಲ್ಬರ್ಗಿಗೆ ಅವರು ಬೆಲ್ಲ ಅಜ್ಜಿ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಸ್ಪೀಲ್ಬರ್ಗ್ ಬಿಟ್ಟು ಹಾಗೇನೆ ಮುಂಜೆ ಎಲ್ಲರೂ ಕೂಡ ಬೆಲ್ಲ ಅಜ್ಜಿನ ನೋಡ್ಲಿಕ್ಕೋಸ್ಕರ ಅವ್ರ ಮನೆಗೆ ಬರ್ತಾರೆ. ಸೊ ಆ ಅಜ್ಜಿ ನೋಡಿದ್ರೆ ತುಂಬಾನೇ ವಯಸ್ಸಾಗ್ಬಿಟ್ಟಿರತ್ತೆ. ಅಜ್ಜಿನ ನೋಡ್ದಂತ ಸ್ಪೀಲ್ಬರ್ಗ್ ಹಾಗೆ ಬಿಟ್ಟು ಇಬ್ರು ಕೂಡ ಇನ್ನೇನ್ ಆ ಮನೆಯಿಂದ ಹೋಗ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಅಲ್ಲಿಗೆ ಬಂದಂತ ಬೆಲ್ಲ ಬಿಟ್ಟುನ ಹಗ್ ಮಾಡ್ಕೊಂಡು ನಿಮ್ಮ ಅಜ್ಜಿ ತೀರೋದಂತ ಟೈಮ್ನಲ್ಲಿ ನಾನು ಇರ್ಲಿಲ್ಲ ಅಂತ ಹೇಳಿ ತುಂಬಾನೇ ಫೀಲ್ ಮಾಡ್ಕೊಳ್ತಾಳೆ. ಸರಿ ಅನ್ಕೊಂಡಂತ ಸ್ಪೀಲ್ಬರ್ಗ್ ಹಾಗೇನೆ ಬಿಟ್ಟು ಇಬ್ರು ಕೂಡ ಮನೆಗೆ ಬಂದು ಮುಂಜಾಯಿ ಹತ್ರ ನೀನ್ ಇಷ್ಟಪಡ್ತಾ ಇರೋ ಅಂತ ಮುನ್ನಿ ಸಿಕ್ಕಿದಾರಲ್ವಾ, ಸೊ ನಿನ್ಗೆ ಅವ್ರನ್ನ ಎಲ್ಲಿ ಕರ್ಕೊಬಂದ್ ಮದ್ವೆ ಮಾಡಿಸ್ಬೇಕು ಅಂತ ಕೇಳ್ತಾ ಇರೋವಾಗ ಮುಂಜಾಯಿ ಇಲ್ಲೊಂದು ಶಾಕಿಂಗ್ ಟ್ವಿಸ್ಟ್ ನ ರಿವೀಲ್ ಮಾಡುತ್ತೆ. ಏನು ಮುನ್ನಿ ಜೊತೆಗೆ ನನ್ ಮದ್ವೆನಾ? ನೋನೋ, ಮುನ್ನಿ ಜೊತೆ ನಾನ್ ಮದ್ವೆ ಆಗೋದಿಲ್ಲ, ನಾನ್ ಬೆಲ್ಲ ಜೊತೆಗೆ ಮದ್ವೆ ಮಾಡ್ಕೊಳ್ಬೇಕು ಅಂತಿದ್ದೀನಿ. ಹೇಗಾದ್ರೂ ಸರಿ ನಾನ್ ಭಸ್ಮ ಇರೋ ಹತ್ರ ಆ ಮರದ ಹತ್ರ ಕರ್ಕೊಂಡ್ ಬನ್ನಿ ಅವಳನ್ನ, ನಾನು ಅವಳನ್ನ ಅಲ್ಲಿ ಬಲಿ ಕೊಟ್ಟು ಅವಳನ್ನ ಅಲ್ಲೇ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಡುತ್ತೆ. ಇದನ್ನ ಕೇಳಿಸ್ಕೊಂಡಂತ ಸ್ಪೀಲ್ಬರ್ಗ್ ಹಾಗೆ ಬಿಟ್ಟುಗೆ ತುಂಬಾನೇ ಭಯ ಆಗತ್ತೆ. ಹಾಗೇನೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಾನೆ ಭೂತೋಚ್ಚಾಟನೆ ಮಾಡೋ ಅಂತ ಎಲ್ವಿಶ್ ಕರೀಂ ಪ್ರಭಾಕರ್ನ ಭೇಟಿ ಮಾಡ್ತಾರೆ. ಬಿಟ್ಟುಗೆ ಪ್ರಭಾಕರ್ನ ನೋಡಿ ನಂಬಿಕೆ ಬರೋದಿಲ್ಲ. ಅವರಿಬ್ರು ಇನ್ನೇನು ಅಲ್ಲಿಂದ ಹೊರಡ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಸ್ಪೀಲ್ಬರ್ಗ್ ಬಿಟ್ಟು ಬೆನ್ಮೇಲ್ ಇರೋ ಅಂತ ಮುಂಜಾಯಿಯ ಮಾರ್ಕ್ನ ತೋರಿಸ್ತಾರೆ. ಇದನ್ನ ನೋಡ್ದಂತ ಪ್ರಭಾಕರ್ ಮುಂಜಾಯಿ ಮಾರ್ಕ್ ಅಲ್ವಾ ಇದು ಅಂತ ಜೋರಾಗಿ ಕಿರ್ಚ್ಕೊಳ್ತಾರೆ. ಇದನ್ನ ನೋಡ್ದಂತ ಬಿಟ್ಟುಗೆ ಪ್ರಭಾಕರ್ ಮೇಲೆ ಸ್ವಲ್ಪ ನಂಬಿಕೆ ಬರುತ್ತೆ. ಹಾಗೇನೆ ಮುಂಜಾಯಿ ಅಂದ್ರೆ ಏನು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಈ ಕೇಸ್ಗಿಂತ ಮುಂಚೆ ನಾಲ್ಕು ಮುಂಜಾಯಿನ ಭಸ್ಮ ಮಾಡಿದೀನಿ. ಯಾವ್ದಾದ್ರೂ ಹುಡುಗ ತನ್ನ ಉಪನಯನ ಆದ್ಮೇಲೆ ಹತ್ತು ದಿನಕ್ಕಿಂತ ಮುಂಚೆನೆ ಸತ್ತೋದ್ರೆ ಆ ಹುಡುಗ ಬ್ರಹ್ಮ ರಾಕ್ಷಸ ಅಂದ್ರೆ ಮುಂಜಾಯಿ ಆಗ್ತಾನೆ. ಹಾಗೇನೆ ಈ ಮುಂಜಾಯಿ ಕೇವಲ ರಕ್ತ ಸಂಬಂಧಿಗಳಿಗೆ ಮಾತ್ರ ಕಾಣಿಸೋದು, ಬೇರೆಯವ್ರು ಅದನ್ನ ಫೀಲ್ ಮಾಡ್ಬೋದಷ್ಟೇ, ಆದ್ರೆ ಮುಂಜಾಯಿ ಬೇರೆ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಸೊ ಸ್ಪೀಲ್ಬರ್ಗ್ ಕೂಡ ಮುಂಜಾಯಿ ಇರೋದನ್ನ ಫೀಲ್ ಮಾಡ್ತಾ ಇರ್ತಾನೆ. ಅಂದ್ರೆ ಮುಂಜಾಯಿ ವಾಯ್ಸು, ಮುಂಜಾಯಿ ಟಾರ್ಚರ್ ಮಾಡೋದೆಲ್ಲ ಗೊತ್ತಾಗ್ತಾ ಇರತ್ತೆ. ಆದ್ರೆ ಮುಂಜಾಯಿ ಎಲ್ಲಿದೆ ಅನ್ನೋದು ಸ್ಪೀಲ್ಬರ್ಗಿಗೂ ಕಾಣಿಸ್ತಾ ಇರೋದಿಲ್ಲ. ಹಾಗೇನೆ ಮುಂಜಿಯ ಬೆಲ್ಲನ ಮದುವೆ ಮಾಡ್ಕೊಳ್ಬೇಕು ಅಂತಿರೋದನ್ನ ಹಾಗೇನೆ ಆ ಮರದ ಹತ್ರ ಕರ್ಕೊಂಬರಕ್ ಹೇಳಿರೋ ಎಲ್ಲಾ ವಿಷಯನೂ ಕೂಡ ಪ್ರಭಾಕರ್ ಹತ್ರ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಪ್ರಭಾಕರ್ ಮುಂಜಿಯ ಆ ರೀತಿ ಮದುವೆ ಮಾಡ್ಕೊಳ್ಬೇಕು ಅಂತಂದ್ರೆ ಫಸ್ಟು ಅದರ ಆತ್ಮ ಒಂದು ಮೇಕೆ ಒಳಗಡೆ ಸೇರ್ಕೊಳ್ಬೇಕು. ಆ ರೀತಿ ಮೇಕೆ ಒಳಗಡೆ ಸೇರ್ಕೊಳ್ತಾ ಇದ್ದಂಗೆ ನೀವು ಮುಂಜಿಯಾನ ಸಾಯಿಸ್ಬಿಡಿ. ಸೊ ಈ ರೀತಿ ಸಾಯಿಸೋದ್ರಿಂದ ಮುಂಜಿಯಾನ ಅಂತ್ಯ ಆಗತ್ತೆ. ಸೊ ನಾನ್ ಕೂಡ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಕೇಳಿಸ್ಕೊಂಡಂತ ಬಿಟ್ಟು ಹಾಗೆ ಸ್ಪೀಲ್ಬರ್ಗ್ ಇಬ್ರು ಕೂಡ ಬೆಲ್ಲ ಹತ್ರ ಬಂದು ನಾನೊಂದು ಆಡ್ ಶೂಟ್ ಮಾಡ್ಬೇಕು ಅಂತ ಇದ್ದೀನಿ, ಸೊ ನೀನಲ್ಲಿ ಜುಂಬಾ ಕ್ಲಾಸ್ ಕೂಡ ಮಾಡುವಂತೆ ಅಂತ ಹೇಳಿ ಕಷ್ಟಪಟ್ಟು ಬೆಲ್ಲನ ಒಪ್ಸಿ ಬಿಟ್ಟು ಊರಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಬೆಲ್ಲ ಜೊತೆಗೆ ಪಮ್ಮಿ ಹಾಗೆ ಕೆಲವೊಂದು ಫ್ರೆಂಡ್ಸ್ಗಳು ಕೂಡ ಬಿಟ್ಟು ಊರಿಗೆ ಬರ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಅವ್ರ ಚಿಕ್ಕಪ್ಪ ಅವ್ರ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಆದ್ರೆ ಬಿಟ್ಟು ಅಜ್ಜಿ ಇಡೀ ಪ್ರಾಪರ್ಟಿನ ರುಕ್ಕು ಹೆಸರಿಗೆ ಬರ್ದಿದ್ರಿಂದ ರುಕ್ಕು ಒಪ್ಕೊಳ್ತಾಳೆ. ಇದರಿಂದ ಇವರೆಲ್ಲರೂ ಕೂಡ ಅವ್ರ ಚಿಕ್ಕಪ್ಪನ ಮನೆಯಲ್ಲೇ ಉಳ್ಕೊಳ್ತಾರೆ. ಅವತ್ತಿನ ದಿವಸ ಸಂಜೆನೆ ಬೆಲ್ಲ ಹಾಗೆ ಬಿಟ್ಟು ಇಬ್ರು ಕೂಡ ಸಮುದ್ರ ದಂಡೆಲ್ ಕೂತು ಮಾತಾಡೋವಾಗ ಬೆಲ್ಲ ಅವಳ ಬಾಯ್ ಫ್ರೆಂಡ್ ಜೊತೆಗೆ ಬ್ರೇಕಪ್ ಮಾಡ್ಕೊಂಡಿರೋ ಅಂತ ವಿಷಯನ ಬಿಟ್ಟು ಹತ್ರ ಹೇಳ್ತಾಳೆ. ಕೋಬೋ ನನ್ನನ್ನ ಇಂಗ್ಲೆಂಡಿಗೆ ಕರ್ದ, ಸೊ ನನ್ಗೆ ಅಲ್ಲಿಗೆ ಹೋಗಕ್ಕೆ ಇಷ್ಟ ಇಲ್ಲದೆ ಇದ್ದಿದ್ರಿಂದ ಬ್ರೇಕಪ್ ಮಾಡ್ಕೊಂಡ್ವಿ, ನಾನು ಇಲ್ಲೇ ಒಂದು ಜುಂಬಾ ಕ್ಲಾಸ್ ಓಪನ್ ಮಾಡಿ ಇನ್ಮೇಲೆ ಇಲ್ಲೇ ಇರೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರೋವಾಗ್ಲೇ ಕೋಬಾ ಅಲ್ಲಿಗೆ ಬರ್ತಾನೆ. ಹಾಗೇನೆ ಬೆಲ್ಲ ಜೊತೆಗೆ ಪ್ಯಾಚಪ್ ಕೂಡ ಮಾಡ್ಕೊಳ್ತಾರೆ. ಸೊ ಅವರಿಬ್ರು ಕೂಡ ಒಂದ್ ಕಡೆಗೆ ಹೋಗಿ ನಿಂತ್ಕೊಂಡು ಮಾತಾಡೋವಾಗ ಇದನ್ನ ಬಿಟ್ಟು ಕೂಡ ಕದ್ದು ನೋಡ್ತಾ ಇರ್ತಾನೆ. ಆಗ್ಲೇ ಅಲ್ಲಿಗೆ ಸಂಜೆ ಆಗಿದ್ರಿಂದ ಮುಂಜಾಯ್ ಕೂಡ ಬಂದ್ಬಿಡುತ್ತೆ. ಅವರಿಬ್ರು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದದನ್ನ ನೋಡ್ದಂತ ಮುಂಜಾಯ್ ಕೋಬೋನ ಸೀದಾ ಫಾರೆಸ್ಟ್ ಒಳಗಡೆ ಎಳ್ಕೊಂಡು ಹೋಗ್ಬಿಡುತ್ತೆ. ನೆಕ್ಸ್ಟ್ ಮಿನಿಟೇ ಅವ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾನೆ. ಡಾಕ್ಟರಿಂದ ಗೊತ್ತಾಗುತ್ತೆ ಇನ್ನ ಅವನ ಕೈಲಿ ಸಂಸಾರ ಮಾಡೋಕ್ಕಾಗದೇ ಇರೋ ರೀತಿ ಯಾವುದೋ ಕಾಡು ಪ್ರಾಣಿ ಮಾಡ್ಬಿಟ್ಟಿದೆ ಅಂತ. ಸೊ ಇದನ್ನ ಕೇಳಿಸ್ಕೊಂಡಂತ ಬೆಲ್ಲಾಗಂತೂ ಸಖತ್ ಬೇಜಾರಾಗೋಗುತ್ತೆ.
ಮುಂಜಿಯಾನೆ
ಮಾಡಿದ್ದು ಅಂತ ಬಿಟ್ಟು ಹಾಗೆ ಸ್ಪೀಲ್ಬರ್ಗ್ ಗೊತ್ತಾಗಿದ್ರಿಂದ ಅವರಿಬ್ರು ಕೂಡ ಮುಂಜಿಯ ಹತ್ರ ಬಂದು ನೀನೀ ರೀತಿ ಎಲ್ಲ ಮಾಡಿದ್ರೆ ನಿನ್ನನ್ನ ಬೆಲ್ಲದ ಜೊತೆಗೆ ಮದ್ವೆ ಮಾಡೋದಿಲ್ಲ ಅಂತ ಹೇಳ್ತಾ ಇರೋವಾಗ್ಲೇನೆ ಅಲ್ಲಿಗೆ ಬಂದಂತ ರುಕ್ಕು ಮುಂಜಿಯನ್ನ ನೋಡಿ ಜೋರಾಗಿ ಕಿರ್ಚ್ಕೊಳ್ತಾಳೆ. ರುಕ್ಕು ಕಣ್ಣಿಗೂ ಕೂಡ ಮುಂಜಿಯ ಕಾಣಿಸ್ಕೊಳ್ತಾ ಇರತ್ತೆ. ಯಾಕೆ ಅಂತಂದ್ರೆ ಅವಳು ಅದೇ ಕುಟುಂಬಕ್ಕೆ ಸೇರಿದವಳಾಗಿರ್ತಾಳೆ.
ಹಾಗೆ
ಬಿಟ್ಟು ರುಕ್ಕು ಹತ್ರ ಮುಂಜಿಯ ಬೆಲ್ಲನ ಮದ್ವೆ ಮಾಡ್ಕೊಳ್ಬೇಕು ಅಂತಿದೆ ಅನ್ನೋ ವಿಷಯನ ತಿಳಿಸ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ರುಕ್ಕುಗೂ ಕೂಡ ಶಾಕ್ ಆಗತ್ತೆ. ಅವತ್ತಿನ ದಿವಸ ಹತ್ರನೇ ಮದ್ವೆ ನಡೆಯೋದ್ರಲ್ಲಿ ಇರತ್ತೆ. ಸೊ ಇದರಿಂದ ಬೇಕಾಗಿರುವಂತ ಅಷ್ಟು ವಸ್ತುಗಳನ್ನ ತಗೊಂಡು ಚಿತಕ್ವಾಡಿಗೆ ಹೋಗ್ಬೇಕು ಅಂತ ಅನ್ಕೊಳ್ತಾರೆ. ಹಾಗೆ ಬೆಲ್ಲಾಗೆ ಕುಡಿತಾ ಇದ್ದಂಥ ಎಳ್ನೀರ್ನಲ್ಲಿ ಮತ್ತು ಬರೋ ಅಂಥದ್ದು ಹಾಕಿರ್ತಾರೆ. ಸೊ ಅದನ್ನ ಕುಡ್ದಂಥ ಬೆಲ್ಲ ಒಂದ್ ರೀತಿ ಮತ್ತೆ ಹೇಳ್ದವಳ ರೀತಿ ಆಡ್ತಾ ಇರ್ತಾಳೆ. ಹಾಗೇನೆ ಪಕ್ಕದ ಮನೇಲಿ ಇದ್ದಂಥ ಒಂದು ಕುರಿನೂ ಕೂಡ ಕತ್ಕೊಂಡು ಎಲ್ಲರೂ ಕೂಡ ಚಿತಕ್ವಾಡಿಗೆ ಬರ್ತಾರೆ. ಹಾಗೇನೆ ಪ್ರಭಾಕರ್ ಕೂಡ ಇವ್ರಿಗೆ ಫೋನ್ ಮಾಡಿ ಏನೇನ್ ಮಾಡ್ಬೇಕು ಅಂತ ದೂರದಿಂದನೇ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತಾರೆ. ಸೊ ಅಲ್ಲಿರೋ ಅಂತ ಒಂದು ಬೆಂಕಿನ ಹಚ್ಚಿ ಮಂಟಪನ ತಯಾರು ಮಾಡ್ಕೊಳ್ಳಿ, ಹಾಗೇನೆ ತಗೊಂಡ್ ಬಂದಿರೋ ಅಂತ ಮೇಕೆ ತಲೆ ಮೇಲೆ ಬಿಟ್ಟುವಿನ ರಕ್ತದಿಂದ ಒಂದು ಝೆಡ್ ಆಕೃತಿನ ಬಿಡ್ಸೋದಕ್ಕೆ ಹೇಳ್ತಾರೆ. ಮೇಕೆ ಹಣೆ ಬಿಟ್ಟು ಇನ್ಯಾರ ಹಣೆ ಮೇಲೂ ಕೂಡ ಆ ಆಕೃತಿ ಬರಬಾರ್ದು ಅಂತ ಕೂಡ ಹೇಳಿರ್ತಾರೆ. ಹಾಗೇನೆ ಮೇಕೆ ಹಣೆ ಮೇಲೆ ಆ ಝೆಡ್ ಆಕೃತಿ ಬರಿತಾ ಇದ್ದಂಗೆನೆ ಮುಂಜಿಯ ಆತ್ಮ ಮೇಕೆನ ಬಂದು ಸೇರ್ಕೊಳ್ಳುತ್ತೆ. ಇನ್ನೇನು ಆ ಮೇಕೆನ ಬಲಿ ಕೊಡ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಬೆಲ್ಲಾಗ ಆಲ್ರೆಡಿ ಮತ್ತೆ ಇರೋದ್ರಿಂದ ಆ ಮೇಕೆನ ಇಟ್ಕೊಂಡು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ರೀತಿ ಆಟ ಆಡ್ತಾ ಇದ್ದಿದ್ರಿಂದ ಬಿಟ್ಟು ಮೇಕೆ ಹಣೆ ಮೇಲೆ ಬರ್ದಂಥ ಝೆಡ್ ಆಕೃತಿ ಬೆಲ್ಲ ಹಣೆ ಮೇಲೂ ಕೂಡ ಹತ್ಕೊಂಡ್ಬಿಡುತ್ತೆ. ಆ ರೀತಿ ಹತ್ಕೊಳ್ತಾ ಇದ್ದಂಗೆನೆ ಮೇಕೆ ಒಳಗಡೆ ಇದ್ದಂಥ ಮುಂಜಿಯ ಆತ್ಮ ಬೆಲ್ಲ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಸೊ ಈ ರೀತಿ ಸೇರ್ಕೊಳ್ತಾ ಇದ್ದಂಗೆನೆ ಬೆಲ್ಲ ಎಲ್ಲರ ಮೇಲೂ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ್ಲೇನೆ ಇವ್ರು ಮೂರು ಜನನೂ ಕೂಡ ಕಷ್ಟಪಟ್ಟು ಅವಳಿಂದ ತಪ್ಪಿಸ್ಕೊಂಡು ಆ ಮೇಕೆ ತಗೊಂಡು ಓಡ್ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇನೆ ಪ್ರಭಾಕರ್ಗೆ ಫೋನ್ ಮಾಡಿ ಇಲ್ಲಿ ನಡೆದಿರೋ ಅಂತ ಅಷ್ಟು ವಿಷಯನೂ ಕೂಡ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಪ್ರಭಾಕರ್, ನೀವೇನ್ ಟೆನ್ಷನ್ ಮಾಡ್ಕೊಳ್ಬೇಡಿ, ಆದಷ್ಟು ಬೇಗ ನಾನು ಅಲ್ಲಿಗೆ ಬರ್ತೀನಿ, ಆದ್ರೆ ಆ ಮೇಕೆ ಜೋಪಾನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಅವ್ರ ಮೂರ್ ಜನನು ಕೂಡ ಆ ಮೇಕೆ ಸಮೇತವಾಗಿ ಬರೋವಾಗ ಮಾರ್ಗ ಮಧ್ಯದಲ್ಲಿ ಅವ್ರ ಚಿಕ್ಕಪ್ಪ ಬಾಲು ಹಾಗೆ ಇನ್ನೊಬ್ಬ ವ್ಯಕ್ತಿ ಕೂಡ ಸಿಗ್ತಾರೆ. ಯಾಕೆ ಅಂತಂದ್ರೆ ಅವ್ರ ಹತ್ರನೇ ಇವರೆಲ್ಲರೂ ಕೂಡ ಆ ಮೇಕೆನ ಕತ್ಕೊಂಡು ಹೋಗಿರ್ತಾರೆ. ಹಾಗೇನೆ ಬಾಲು ಚಿಕ್ಕಪ್ಪ ಆ ಮೇಕೆನ ತಗೊಂಡು ಹೋದವ್ರ ಹತ್ರನೇ ವಾಪಸ್ ಕೊಡಿಸ್ತಾರೆ. ಅವ್ರೆಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ವಾಪಸ್ ಮೇಕೆನ ಕೊಡೋದೇ ಇಲ್ಲ.
ಇವರು ಕೂಡ ಆ ಮೇಕೆನ ಕೊಟ್ಟು ಬೇರೆ ದಾರಿ ಇಲ್ದಾನೆ ಮನೆಗೆ ಬಂದು ಅವ್ರ ಅಮ್ಮನ ಹತ್ರ ಇರೋ ಬರೋ ಅಂತ ಅಷ್ಟು ವಿಷಯನೂ ಕೂಡ ಹೇಳ್ತಾ ಇರೋವಾಗ್ಲೇನೆ ಅಲ್ಲಿಗೆ ಮುಂಜಾಯಿ ಕೂಡ ಬರ್ತಾನೆ. ಅವನಿನ್ನೂ ಕೂಡ ಹೀರೋಯಿನ್ ಬಾಡಿನಲ್ಲೇ ಇರ್ತಾನೆ. ಸೊ ಇದನ್ನ ನೋಡಿ ಎದುರುಕೊಂಡಂತ ಅವರೆಲ್ಲರೂ ಕೂಡ ಆ ಕಡೆ ಈ ಕಡೆ ಓಡೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಆಗ್ಲೇನೆ ಪಮ್ಮಿ ಹಾಗೇನೆ ಬಿಟ್ಟು ಇಬ್ರು ಕೂಡ ಒಂದೇ ರೂಮ್ನಲ್ಲಿ ಇರೋವಾಗ ಬಿಟ್ಟು ಅವ್ರ ಅಮ್ಮನ ಹತ್ರ, ನಾನು ತುಂಬಾ ನತದೃಷ್ಟ ಅನ್ಸುತ್ತೆ ಅಮ್ಮ, ಮೊದಲು ನನ್ನಿಂದ ಮುಂಜಿಯ ಅಜ್ಜಿನ ಕೊಂದ, ಈಗ ಬೆಲ್ಲನೂ ಕೂಡ ಸಾಯಿಸ್ಬೋದು ಈ ರೀತಿಯಾಗಿ ಹೇಳಿದ್ದಕ್ಕೆ ಪಮ್ಮಿ ಬಿಟ್ಟುಗೆ ನೀನ್ ತುಂಬಾ ಒಳ್ಳೆಯವನು, ಇದನ್ನೆಲ್ಲ ನೀನೇ ಸರಿ ಮಾಡ್ಬೇಕಾಗಿರೋದು ಅಂತ ಅವನನ್ನು ಪ್ರೋತ್ಸಾಹಿಸ್ತಾರೆ. ಸೊ ಆಗ್ಲೇನೆ ಇವರಿದ್ದಂತ ರೂಮ್ಗೆ ಮುಂಜಿಯ ಬಂದ್ಬಿಡ್ತಾನೆ. ಇದನ್ನ ನೋಡ್ದಂತ ಇವರಿಬ್ರು ಕೂಡ ತುಂಬಾ ಎದುರುಕೊಂಡು ರೂಮಿಂದ ಆಚೆ ಬರ್ತಾರೆ. ಅಷ್ಟ್ರೊಳಗಾಗ್ಲೇ ಅಲ್ಲಿಗೆ ಪ್ರಭಾಕರನ್ ಕೂಡ ಬಂದಿರ್ತಾನೆ. ಬೆಲ್ಲನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಪ್ರಭಾಕರನ್ ಬೆಲ್ಲನ ಮೇಲೆ ಒಂದು ಧೂಳ್ತನ ಎರ್ಚ್ತಾರೆ. ಹಾಗೇನೆ ಬೆಲ್ಲ ಸುತ್ತ ಒಂದು ಸರ್ಕಲ್ನ ಕೂಡ ಬರ್ದು ಯಾವುದೇ ಕಾರಣಕ್ಕೂ ಕೂಡ ಬೆಲ್ಲ ಅದರಿಂದ ಆಚೆ ಬರ್ದಿರೋ ರೀತಿ ಆಗತ್ತೆ. ಸೊ ಈ ಗ್ಯಾಪ್ನಲ್ಲಿ ಎಲ್ಲರೂ ಕೂಡ ಮೇಕೆನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಬಿಟ್ಟು ಕೂಡ ಅವ್ರ ಚಿಕ್ಕಪ್ಪನ ಹತ್ರ ಬಂದು ಮೇಕೆ ಎಲ್ಲಿ ಅಂತ ಕೇಳೋವಾಗ ಅವ್ರ ಚಿಕ್ಕಪ್ಪ ನಾವೀಗ ಮೇಕೆನ ಬೇಯಿಸ್ಕೊಂಡು ತಿಂತಾ ಇದೀವಿ ಅಂತ ಹೇಳ್ಬಿಡ್ತಾರೆ. ಹಾಗೆ ಈ ಕಡೆ ನಮಗೆ ಸ್ಪೀಲ್ಬರ್ಗ್ನ ತೋರಿಸ್ತಾರೆ. ಕಾಡಿಗೆ ಹೋದಂಥ ಸ್ಪೀಲ್ಬರ್ಗಿಗೆ ಅಲ್ಲಿ ಓಡೋಗ್ತಾ ಇದ್ದಂಥ ಮೇಕೆ ಸಿಗತ್ತೆ. ಸೊ ಇದನ್ನ ನೋಡಿದಂಥ ಸ್ಪೀಲ್ಬರ್ಗಿಗೆ ತುಂಬಾ ಖುಷಿಯಾಗಿ ಆ ಮೇಕೆನ ಈ ಕಡೆ ಕರ್ಕೊಂಬರ್ತಾರೆ. ಹಾಗೇನೆ ನಮ್ಗೆ ಬೆಲ್ಲನ ತೋರಿಸ್ತಾರೆ. ಬೆಲ್ಲ ನೋಡಿದ್ರೆ ಕಾಯ್ಕೊಂಡು ಕೂತಿದ್ದಂಥ ರುಕ್ಕುಗೆ ಮೋಸ ಮಾಡಿ ಆ ಸರ್ಕಲ್ನಿಂದ ಆಚೆ ಬಂದು ಎಲ್ಲರ ಮೇಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಪ್ರಭಾಕರ್ ಬಾಲು ಹತ್ರ ತುಂಬಾ ಕೋಪದಿಂದ, ನೀವೇನಾದ್ರೂ ಆ ಮೇಕೆನ ತಿಂದೇ ಇದ್ದಿದ್ರೆ ನಾನು ಆ ಮುಂಜಿಯಾನ ಆ ಮೇಕೆಗೆ ಟ್ರಾನ್ಸ್ಫರ್ ಮಾಡಿ ಅವನನ್ನ ಸಾಯಿಸ್ತಿದ್ದೆ ಅಂತಾರೆ. ಅದಾದ್ಮೇಲೆ ಬಾಲುನ ಒಂದ್ ಮರಕ್ ಕಟ್ಟಾಕಿ ಅವನ ರಕ್ತದಿಂದನೇ ಅವನ ಹಣೆ ಮೇಲೆ ಝೆಡ್ ಅಂತ ಬರೀತಾರೆ. ಹಾಗೇನೆ ಮುಂಜಿಯ ಟ್ರಾನ್ಸ್ಫರ್ ಆಗಿ ಬಾಲು ಬಾಡಿಗೆ ಹೋಗುತ್ತೆ. ಆಗ್ಲೇನೆ ಸ್ಪೀಲ್ಬರ್ಗ್ ಬೆಲ್ಲ ಆತ್ಮ ಇರುವಂತ ಆ ಮೇಕೆನ ಅಲ್ಲಿಗೆ ತಗೊಂಡ್ ಬರ್ತಾನೆ. ಅಷ್ಟ್ರೊಳಗಾಗ್ಲೇನೆ ಮುಂಜಿಯ ಆತ್ಮ ಬಾಲುಗೆ ಟ್ರಾನ್ಸ್ಫರ್ ಆಗಿರತ್ತೆ. ಹಾಗೇನೆ ಮೇಕೆನಲ್ಲಿದ್ದಂತ ಬೆಲ್ಲಳ ಆತ್ಮ ವಾಪಸ್ ಬೆಲ್ಲಗೆ ಬಂದು ಸೇರ್ಕೊಳ್ಳುತ್ತೆ. ಅಷ್ಟ್ರೊಳಗಾಗ್ಲೇ ಬಾಲು ಎಲ್ಲರ ಮೇಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಈ ಅಟ್ಯಾಕ್ನಲ್ಲಿ ಬಿಟ್ಟು ಕೂಡ ಅನ್ಕಾನ್ಶಿಯಸ್ ಆಗಿ ಬಿದೋಗ್ತಾನೆ. ಸೊ ಇದೇ ಟೈಮ್ ಅನ್ಕೊಂಡಂತ ಮುಂಜಿಯ ಬೆಲ್ಲನ ಅಲ್ಲಿಂದ ಸೀದಾ ಚಿತ್ತಿಕ್ವಾಡುಗೆ ಕರ್ಕೊಂಡು ಹೋಗ್ತಾರೆ. ಇದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಬಿಟ್ಟುಗೆ ಜ್ಞಾನ ಬರುತ್ತೆ. ಆಗ್ಲೇ ಬಿಟ್ಟುಗೆ ಅವ್ರ ಅಜ್ಜಿ ಕಾಣಿಸ್ಕೊಳ್ತಾರೆ. ಹಾಗೆ ಅವ್ರ ಅಜ್ಜಿ, ನೀನು ಮುಂಜಿಯನ್ನ ನೋಡಿ ಭಯ ಪಡ್ತಾ ಇದ್ರೆ ಅವ್ನು ನಿನ್ನನ್ನ ಭಯ ಪಡಿಸ್ತಾನೆ ಇರ್ತಾನೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಈ ಕಡೆ ನಡೀತಾ ಇರತ್ತೆ. ಆ ಕಡೆ ನೋಡಿದ್ರೆ ಬಾಲು ಹೇಗಾದ್ರೂ ಸರಿ ಬೆಲ್ಲನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಈ ರೀತಿ ಪ್ರಯತ್ನ ಪಡ್ತಾ ಇರೋವಾಗ್ಲೇನೆ ಅಲ್ಲಿಗೆ ಗೋಟಿಯ ಅಮ್ಮ ಯಾವ ಕೋಲ್ನ ಬಳಸ್ತಾ ಇದ್ರೋ ಗೋಟಿಯನ ಹೊಡೆಯೋದಕ್ಕೋಸ್ಕರ ಈಗ ಬಿಟ್ಟು ಆ ಕೋಲ್ನ ತಗೊಂಡು ಸೀದಾ ಚಿತಕ್ವಾಡುಗೆ ಬರ್ತಾರೆ. ಸೊ ಅಲ್ಲಿ ಆ ಕೋಲ್ನ ನೋಡ್ತಾ ಇದ್ದಂಗೆ ಬಾಲುಗೆ ತುಂಬಾನೇ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಆಗ್ಲೇನೆ ಬಿಟ್ಟು ಬಾಲುಗೆ ಆ ಕೋಲ್ನಿಂದ ತುಂಬಾನೇ ಹೊಡೆದು ಅವನ್ ಬೆನ್ ಮೇಲೆ ಝೆಡ್ ಗುರ್ತುನ ತಯಾರ್ ಮಾಡ್ತಾನೆ. ಅಷ್ಟ್ರೊಳಗಾಗ್ಲೇನೆ ಬಾಲು ಕೂಡ ಬಿಟ್ಟು ಮೇಲೆ ಪ್ರತಿದಾಳಿ ಮಾಡ್ತಾ ಇರ್ತಾನೆ. ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಗೋದು, ಹಾಗೇನೆ ಇದ್ದಕ್ಕಿದ್ದಂಗೆ ಮಾಯ ಆಗೋದು, ಈ ರೀತಿ ಮಾಡ್ತಾ ಇರ್ತಾನೆ. ಹಾಗೆ ಬಾಲು ಬಿಟ್ಟು ನಾವು ಒಂದ್ ಮರದ ಹತ್ರ ಕುತ್ತಿಗೆ ಇಸುಕ್ತಾ ಮೇಲೆತ್ತಾನೆ. ಅದೇ ಟೈಮ್ನಲ್ಲಿ ಬಿಟ್ಟು ಕೈನಲ್ಲಿ ರಕ್ತ ಸೋರ್ತಾ ಇರತ್ತೆ. ಬಿಟ್ಟು ಆ ರಕ್ತನ ಒಂದ್ ಮರದ ಮೇಲೆ ಝೆಡ್ ಆಕೃತಿ ಬಿಡಿಸ್ತಾನೆ. ಈ ರೀತಿ ಝೆಡ್ ಆಕೃತಿ ಬಿಡಿಸ್ತಾ ಇದ್ದಂಗೆನೆ ಇಷ್ಟೊತ್ವರೆಗೂ ಕೂಡ ಬಾಲು ದೇಹದಲ್ಲಿದ್ದಂಥ ಮುಂಜಿಯ ಆತ್ಮ ಹೀಗೆ ಮರಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ. ಸೊ ಆಗ್ಲೇನೆ ಬಾಲುಗೆ ಜ್ಞಾನ ಬರುತ್ತೆ. ಸೊ ಇದನ್ನೆಲ್ಲ ನೋಡ್ದಂಥ ಬಾಲು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಟೋಗ್ತಾನೆ. ಸೊ ಆಗ್ಲೇನೆ ಬೆಲ್ಲ ಹಾಗೆ ಬಿಟ್ಟು ಇಬ್ರು ಕೂಡ ನಾವೀಗ ಸೇಫ್ ಆಗಿದ್ದೀವಿ ಅನ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆದಾಗ್ಲೇನೆ ಮುಂಜಿಯ ಆತ್ಮ ಮರಕ್ಕೋಗಿ ಸೇರ್ಕೊಂಡಿದ್ರಿಂದ ಮರದಲ್ಲಿರುವಂಥ ರೆಂಬೆ ಕೊಂಬೆಗಳಿಂದ ಬಿಟ್ಟು ಹಾಗೆ ಬೆಲ್ಲನ ಒಡೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಸೊ ಆಗ್ಲೇನೆ ಬೆಲ್ಲಾಳ ಕಣ್ಣು ಅಲ್ಲೇ ಇದ್ದಂಥ ಒಂದು ಪೆಟ್ರೋಲ್ ಇದ್ದಂಥ ಪಾಕೆಟ್ ಮೇಲೆ ಹೊರಟೋಗುತ್ತೆ. ಸೊ ಅವರಿಬ್ರು ಸೇರ್ಕೊಂಡು ಆ ಮರಕ್ಕೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ತಾರೆ. ಸೊ ಇವಾಗ ಅವರಿಬ್ರು ಸೇಫ್ ಅಂತ ಫೀಲ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಹಾಗೇನೆ ನೆಕ್ಸ್ಟ್ ಡೇ ಮಾರ್ನಿಂಗು ಅಂತೂ ಬಿಟ್ಟು ತುಂಬ ಧೈರ್ಯ ಮಾಡಿಕೊಂಡು ಬೆಲ್ಲನ ಪ್ರಪೋಸ್ ಮಾಡ್ತಾನೆ. ಆದರೆ ಬೆಲ್ಲ ತಾನಿವಾಗ ತನ್ನ ತಂದೆ ತಾಯಿ ಇರೋ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅವನನ್ನ ಈಗಲೂ ಕೂಡ ಫ್ರೆಂಡ್ ರೀತಿನೇ ನೋಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇದರಿಂದ ಬಿಟ್ಟುಗೇನು ಬೇಜಾರಾಗೋದಿಲ್ಲ, ತನ್ನ ಲೈಫ್ನ ತಾನು ಲೀಡ್ ಮಾಡ್ತೀನಿ ಅಂತ ಅನ್ಕೊಳ್ತಾನೆ. ಹಾಗೇನೆ ಬಿಟ್ಟು ಫ್ರೆಂಡ್ ಕೂಡ ಒಂದು ಒಳ್ಳೆ ಸಕ್ಸಸ್ ಕಾಣ್ತಾ ಇರ್ತಾನೆ. ಇದಾಗಿ ಅವನ ಲೈಫ್ನ ಅವ್ನು ಬಿಟ್ಟು ಲೀಡ್ ಮಾಡ್ತಾ ಇರಬೇಕಾದ್ರೇ ಇದ್ದಕ್ಕಿದ್ದಂಗೆ ಮುಂಜಿಯ ವಾಯ್ಸ್ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಮುಂಜಿಯ ಭಸ್ಮ ಇದ್ದಂಥ ಚಿತ್ತಕ್ವಾಡ್ನಲ್ಲಿದ್ದಂಥ ಮರನ ಯಾರೋ ಕಡ್ಕೊಂಡು ಅದನ್ನ ಸಿಟಿಗೆ ತಗೊಂಡು ಬಂದು ಮಾರ್ತಾ ಇರ್ತಾರೆ. ಈ ರೀತಿ ಆ ಮರ ಸಿಟಿಗೆ ಬಂದಿದ್ರಿಂದ ಮುಂಜಿಯ ಕೂಡ ವಾಪಸ್ ಸಿಟಿಗೆ ಬರೋ ಅಂತ ಚಾನ್ಸಸ್ ಇದೆಯಾ ಅಂತ ಇದೆಲ್ಲವೂ ಕೂಡ ಮುಂಜಿಯ ಪಾರ್ಟ್ ಟೂ ಬಂದರೆ ನಾವು ನೋಡಬೇಕಾಗತ್ತೆ. ಸೊ ಹಾರರ್ ಸ್ಟೋರಿ ನಿಮ್ಗೆ ಅನ್ನಿಸ್ತು, ನಿಮಗೂ ಕೂಡ ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥದ್ದೇ ಒಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all. Thank you for watching. Bye.